Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ದೇವಯಾನಿಯವರು ಒಬ್ಬರೇ ಮಾತಾಡ್ಕೊತಾ ಇದ್ದಾರೆ. ಸಂಗೀತ ನಾಳೆ ಪೂಜೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಹುಷಾರಿಲ್ಲ ಅಂತ ಸುಳ್ಳೇಳಿ ಮಗ ಸೊಸೆನ ಪೂಜೆ ಕೂರಿಸ್ತಾಳಾ? ಅಷ್ಟರಲ್ಲಿ ಆ ಭೂಮಿಗೆ ಹುಷಾರಿಲ್ದರ ರೀತಿ ನಾನು ಮಾಡ್ತೀನಿ. ಮೊನ್ನೆ ತಾನೇ ಅವಳಿಗೆ ಹುಷಾರಿರಲಿಲ್ಲ, ಫ್ರಿಡ್ಜಲ್ಲಿ ಸಾಕಷ್ಟು ಐಸ್ ಕ್ರೀಮ್ ಇದೆ, ಆ ಐಸ್ ಕ್ರೀಮ್ನ ಅವಳಿಗೆ ತಿನ್ನಿಸ್ಬಿಟ್ರೆ ನಾಳೆ ಅವಳು ಪೂಜೆ ಕೂತ್ಕೊಳ್ಳಲ್ಲ, ಹುಷಾರಿರಲ್ಲ ಅಂತ ದೇವಯಾನಿಯವರು ಅಡುಗೆ ಮನೆಗೆ ಬರ್ತಾರೆ. ಇಲ್ಲಿ ಸಂಗೀತ ಅವರು ಐಸ್ ಕ್ರೀಮ್ ತಿಂತಾ ಇರ್ತಾರೆ. ನನ್ನ ಮಗ ಸೊಸೆ ಪೂಜೆ ಕೂತ್ಕೊಳ್ಳಿ ಅಂದರೆ ಕೂತ್ಕೊಳ್ಳಲ್ಲ ಅಮ್ಮ ಅಂತಾರೆ. ಅದೇ ಕೂತ್ಕೊಳ್ಳಲ್ವೋ ನಾನು ನೋಡ್ತೀನಿ. ಮನೆಯವರು ನೀನು ರಾಮಣ್ಣನೇ ಪೂಜೆ ಕೂತ್ಕೊ ಅಂತ ಹೇಳ್ತಾರೆ. ಅದೇಗೆ ನಾನು ಅಂದ್ಕೊಂಡಿದ್ದು ನಡೆಯಲ್ವೋ ನಾನು ನೋಡ್ತೀನಿ ಅಂತ ಸಂಗೀತ ಅವರು ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಇದನ್ನು ನೋಡಿ ದೇವಯಾನಿಯವರು ಶಾಕ್ ಆಗ್ತಾರೆ. ಈಗ ದೇವಯಾನಿಯವರು, ಸಂಗೀತ ಏನು ಮಾಡ್ತಾ ಇದೆಯಾ, ಯಾಕೆ ಇಷ್ಟೊಂದು ಐಸ್ ಕ್ರೀಮ್ ತಿಂತಾ ಇದೆಯಾ ಅಂತ ಹೇಳಿದಾಗ ಸಂಗೀತ ಅವರು, ನಾನು ಆಗಲೇ ನಿನಗೆ ಹೇಳದ್ನಲ್ಲ, ನಾನು ನಾಳೆ ಪೂಜೆ ಕೂತ್ಕೊಳ್ಳಲ್ಲ, ಹುಷಾರಿಲ್ಲದೆ ಮಲ್ಕೊಂಡ್ಬಿಡ್ತೀನಿ ಅಂತ. ದೇವ್ರ ವಿಷಯದಲ್ಲಿ ಸುಳ್ಳು ಹೇಳೋಕ್ಕೆ ನನಗಾಗ್ತಾ ಇಲ್ಲ, ಅದಕ್ಕೆ ಇಷ್ಟೊಂದು ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಈಗ ದೇವಯಾನಿಯವರು ಸಂಗೀತ ಅವನ ಮನಸ್ಸಲ್ಲೇ ಬೈಕೊಂತಾರೆ, ಛೇ ಐಸ್ ಕ್ರೀಮ್ ತಿನ್ನಿಸಿ ಭೂಮಿಗೆ ಹುಷಾರಿಲ್ದ ರೀತಿ ಮಾಡೋಣ ಅಂದರೆ ಇವಳೇ ಐಸ್ ಕ್ರೀಮ್ ತಿಂದು ನನ್ನ ಪ್ಲ್ಯಾನೆಲ್ಲ ಉಲ್ಟಾ ಮಾಡಿಬಿಟ್ಲಲ್ಲ ಅಂತ ಬೈಕೊಂತಾರೆ. ಈಗ ಅಜಿತ್ ಮತ್ತು ಭೂಮಿ ಸೀತಾರಾಮ ಕಲ್ಯಾಣ ಪೂಜೆ ಮಾಡೋಕ್ಕೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈಗ ಭೂಮಿ ಶ್ರವಣ್ ಸಾಹೇಬ್ರು ಮತ್ತೆ ಮನಸ್ವಿನಿ ಬಂದರು ಅಂತ ಹೇಳಿದಾಗ ಅಜಿತ್ ಅವರು, ಅವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಹೇಳ್ತಾಳೆ. ಈಗ ಶ್ರವಣರು, ಬಾವ ಸೀತಾರಾಮ ಕಲ್ಯಾಣ ಪೂಜೆಗೆ ಅಕ್ಕ ಮತ್ತೆ ನೀವೇ ತಾನೇ ಕೂರ್ತಾ ಇರೋದು ಅಂತ ಹೇಳಿದಾಗ ರಾಮನಾರಾಯಣವರು, ನಾವೇ ಕೂರ್ಬೇಕಾಗಿತ್ತು, ಆದರೆ ರಾತ್ರಿಯಿಂದ ಸಂಗೀತಾಗೆ ಹುಷಾರಿಲ್ಲ, ಅದಕ್ಕೆ ಅಜಿತ್ ಮತ್ತೆ ಭೂಮಿನೇ ಕೂರ್ತಾ ಇದ್ದಾರೆ. ಇದನ್ನು ಕೇಳಿ ಶ್ರವಣ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ನೀವಿಬ್ರು ಪೂಜೆ ಕೂತ್ಕೊತಾ ಇದ್ದೀರಾ ಅಂತಾನೆ ನಾನು ಬಂದಿದ್ದು, ಇಲ್ಲ ಅಂದರೆ ನಾನಿಲ್ಲಿಗೆ ಬರ್ತಾನೆ ಇರಲಿಲ್ಲ, ಕಂದ ಬಾ ಹೋಗೋಣ ಅಂತ ಹೇಳಿದಾಗ ಮನಸ್ವಿನಿ, ಅಪ್ಪ ಬೇಡ ಸಮಾಧಾನವಾಗಿರಿ, ಬನ್ನಿ ಪೂಜೆಗೆ ಹೋಗೋಣ ಅಂತ ಶ್ರವಣ್ ಅವ್ರನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.